ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೋಗ್ತಾ ಇದ್ದೀನಿ MK designer ಸ್ಟುಡಿಯೋಗೆ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಬರುತ್ತೆ. ಬಸವೇಶ್ವರ ನಗರದಲ್ಲಿ ಶಾರದಾ ಕಾಲೋನಿ ಅಂತ ಬರುತ್ತೆ, ಅಲ್ಲಿ ಬರುತ್ತೆ. ಪವಿತ್ರ ಪ್ಯಾರಡೈಸ್ಗೆ ನಿಯರೇ ಇದೆ ಇದು. ಅಡ್ರೆಸ್ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ನೀವು ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಾನು ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿದರೆ, ಇಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸ್ಪೆಷಲ್ ಆಫರ್ನಲ್ಲಿ ಸ್ಯಾರಿಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಕಲರ್ಸ್ ಇದೆ, ಯಾವ್ಯಾವ ಟೈಪ್ ಸ್ಯಾರಿ ಇದೆ, ಏನೇನು ಡಿಸೈನ್ ಇದೆ, ಎಲ್ಲನೂ ಕೂಡ ಎಷ್ಟೆಷ್ಟು ಡಿಸ್ಕೌಂಟ್ ಇದೆ ಎಲ್ಲ ಕೂಡ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇಲ್ಲಿ ಫಂಕ್ಷನ್ ವೇರ್ ಸ್ಯಾರಿ ಕೂಡ 1000ಇಂದ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಕ್ವಾಲಿಟಿ ಅಂತೂ ಹೇಳಿ ಮಾಡಿಸ್ದಾಗಿದೆ, ಅಷ್ಟು ಸಖತ್ತಾಗಿದೆ. ಅದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿರೋದು. ನೋಡಿ, ಇದೇನೆ MK designer studio ಅಂತ ಹೇಳ್ಬಿಟ್ಟು ಇದು ಬಸವೇಶ್ವರ ನಗರಲ್ಲಿದೆ. ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಅಡ್ರೆಸ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ, ಆಫರ್ ಪ್ರೈಸಲ್ಲಿ ಕೊಡ್ತಾರೆ. ಹೇಳಿ ಮ್ಯಾಮ್, ಇದು ಯಾವ ಟೈಪ್ ಸ್ಯಾರಿ?
ಮ್ಯಾಮ್, ಇದು ಮೈಸೂರು ಸಿಲ್ಕ್ ಸೆಮ್ಮಿ ಅಂತ, printed silk.
Okay okay,
2150 ಆಗುತ್ತೆ.
2150.
ಹಾಂ, 10% ಡಿಸ್ಕೌಂಟ್ ಹೋಗುತ್ತೆ ಮ್ಯಾಮ್.
ಓಕೆ, ಸ್ವಲ್ಪ ಓಪನ್ ಮಾಡಿ ತೋರಿಸಿ ಮ್ಯಾಮ್.
ಕಲರ್ಸ್ ಇದೆ ಮ್ಯಾಮ್ ಇಷ್ಟೊಂದು. ಹೌದು ಮ್ಯಾಮ್, ಇದು ಪಲ್ಲು ಬರುತ್ತೆ.
ಓಕೆ
ಇದು ಬ್ಲೌಸ್ ಪ್ಲೇನ್ ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಆಗಿದೆ ನೋಡಿ.
ಓಕೆ
ಕಲರ್ಸ್ ನಿಮಗೆ ತುಂಬ ಸಿಗುತ್ತೆ ಇದರಲ್ಲಿ. ಇನ್ನೂ ಕಲರ್ಸ್ ಇದೆ ಮ್ಯಾಮ್ ಇದರಲ್ಲಿ. ಇದೊಂದು ಕಲರ್ ಬರುತ್ತೆ ನೋಡಿ, ಇದೊಂದು ಕಲರ್ ಇದೆ.
okay
ತುಂಬ ಸೇಲ್ ಆಗುತ್ತೆ ಮ್ಯಾಮ್ ನಮ್ಮದು. MK designer studio ಅಂತ ಶಾರದಾ ಕಾಲೋನಿ ಹತ್ರ ಆಗುತ್ತೆ, ಬಸವೇಶ್ವರ ನಗರ್.
ಓಕೆ,
ಪವಿತ್ರ ಪ್ಯಾರಡೈಸ್ ಬಂದರೆ ಅಲ್ಲಿ ಸೀಮಾ ಜ್ಯುವೆಲರ್ಸ್ ಪಕ್ಕದ ಅಂಗಡಿನೇ ನಮ್ಮದು, MK designer studio ಅಂತ.
ಹಾಂ, ಓಕೆ.
ತುಂಬ ಸೇಲ್ ಆಗ್ತಾ ಇದೆ ಮ್ಯಾಮ್ ಇವಾಗ ಆಫರ್ ಬಿಟ್ಟಿದ್ದೇವಲ್ಲ.
ಗೌರಿ ಹಬ್ಬದ ಆಫರ್ ಬಿಟ್ಟಿದ್ದೀರಲ್ಲ ಮ್ಯಾಮ್?
ಹಾಂ ಮ್ಯಾಮ್, ಗಣೇಶ ಗೌರಿ ಹಬ್ಬ, ಆಮೇಲೆ ವರಮಹಾಲಕ್ಷ್ಮಿ, ತುಂಬ ಸೇಲ್ ಆಗ್ತಾ ಇದೆ ಮ್ಯಾಮ್.
ಓಕೆ,
ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ, ರೇಟು ರೀಸನೇಬಲ್ ಇದೆ.
ಹಾಂ,
ಎಲ್ಲ ಓಲ್ಡ್ ಕಸ್ಟಮರ್ಸು ಜಾಸ್ತಿ ಮ್ಯಾಮ್ ನಮಗೆ. 5 ಇಯರ್ಸಿಂದ ಹಿಂದೆ ಅಂಗಡಿ ಇತ್ತು ಮ್ಯಾಮ್, ಮಯೋನಿ ಅಂತ.
ಓಕೆ.
ಇವಾಗ ಅದನ್ನ ತೆಗೆದು ದೊಡ್ಡ ಅಂಗಡಿ ಮಾಡಿದ್ದಾರೆ.
ವಾವ್, ಚೆನ್ನಾಗಿದೆ.
ಬ್ಲೌಸ್
ತುಂಬ ಚೆನ್ನಾಗಿದೆ ಬ್ಲೌಸ್ ಪೀಸ್.
ಹೌದು, ಸಖತ್ತಾಗಿದೆ.
ಇದು ಬ್ಲೌಸ್ ಮ್ಯಾಮ್, ಇದು ಪಲ್ಲು ಮ್ಯಾಮ್. ಇದು ಬಂದು ಬ್ಲೌಸ್ ಚೆಕ್ಸ್ ಬಂದಿದೆ, ನ್ಯೂ ಕಲರ್ ಕಾಂಟ್ರಾಸ್ಟ್ ಆಗಿದೆ.
ಓಕೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ರೇಟು ರೀಸನೇಬಲ್ ಮ್ಯಾಮ್ ನಮ್ಮ ಹತ್ರ.
ಹೌದು,
ಹಾಂ, ಸೆಮಿ ಮೈಸೂರು ಸಿಲ್ಕ್ ಇದು, ಪ್ರಿಂಟೆಡ್ ನಿಮಗೆ. ರೇಟು ತುಂಬ ಕಮ್ಮಿ ಇದೆ. ಕಲರ್ಸ್ ಇದೆ.
320.
ಇದೇನು ಪ್ರೈಸ್ ಆಗುತ್ತೆ ಮ್ಯಾಮ್?
ಮ್ಯಾಮ್, ಇದು 2320 ಆಗುತ್ತೆ. ಸಿಲ್ಕ್ ಮೆಟೀರಿಯಲ್ ಇದೆ.
ಓಕೆ.
ಇದು ಪಲ್ಲು ಬರುತ್ತೆ. ಇದು ಬ್ಲೌಸ್.
ಬ್ಲೌಸ್.
ಹಾಂ.
ಕಲರ್ ಯಾವ್ಯಾವ ಸಿಗುತ್ತೆ ಮ್ಯಾಮ್ ಇದರಲ್ಲಿ?
ಕಲರ್ಸ್ ಇದೆ ಮ್ಯಾಮ್, ಸೇಲ್ ಆಗಿದೆ. 4 ಕಲರ್ಸ್ ಹೋಗಿದೆ.
ಓಕೆ.
ಇದೊಂದು, ಒಂದು, ಇದೆರಡು, ಇನ್ನೊಂದು ಕಲರ್ಸ್ ಇದೆ. ಬ್ಲೂ ಕಲರ್. ಇನ್ನು ಚೆಕ್ಸ್ ಬಾರ್ಡ್ರಲ್ಲಿ ಇದೇ ಥರನೂ ಇದೆ ಮ್ಯಾಮ್, ಸೇಮ್ ಅದೇ ಕ್ವಾಲಿಟಿ.
ಹ್ಞೂ.
ಅಂದರೆ ಬುಟ್ಟ ಬಂದಿದೆ ಚೆಕ್ಸು.
ಸಿಫಾನ್ನಲ್ಲಿ ಆಲ್ ಓವರ್ ಚೆಕ್ಸ್ ಇದೆ.
ಓಕೆ.
ವಾಷೇಬಲ್ ಐಟಮ್,
ವಾಷಬಲ್ಲ ಮ್ಯಾಮ್ ಇದು?
ವಾಷಬಲ್.
ಲೈಟಾಗಿ ವಾಶ್ ಮಾಡ್ಬೋದು.
ಓಕೆ.
ಇದು ಬ್ಲೌಸ್ ಬಂದು.
ಇದು ಬಂದು ಏನು ಪ್ರೈಸ್ ಮ್ಯಾಮ್?
ಬಂದು 1590.
1590.
590 ಡಿಸ್ಕೌಂಟ್ ಇದೆ.
ಇದರಲ್ಲಿ ಇದು ಎರಡು ಕಲರ್ ಸಿಕ್ಕತ್ತೆ.
ಕಲರ್ಸ್ ಇದೆ ಮ್ಯಾಮ್.
Okay.
10% of ಇದೆ ನಿಮಗೆ. ಪಿಸ್ತಾ ಗ್ರೀನ್, ಪರ್ಪಲ್
ಇದು ಅದೇ ಪ್ಯಾಟರ್ನ್ ಮ್ಯಾಮ್, ಇದು ಬುಟ್ಟ ಇಲ್ಲ, Plane
Okay.
and peach colour.
ಬಂದಿದೆ checks. Mustard colour, lavender colour, pink colour ಇದೆ.
7 colour ಇದೆ.
ಹಾಂ ಮ್ಯಾಮ್.
ಇದು ಮ್ಯಾಮ್ ಸಾಫ್ಟ್ ಕಾಟನ್ನಲ್ಲಿ ಬರುತ್ತೆ ಇದು. small Print.
Soft cotton. Okay.
ಇದು ಪಲ್ಲು ಬರುತ್ತೆ.
ಹಾಂ.
ಇದು ಬ್ಲೌಸ್, ಪ್ಲೇನ್ ಬ್ಲೌಸ್ ಬಂದು ಬಾರ್ಡರ್ ಬರುತ್ತೆ. ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡ್ಬೋದು. ಲೈಟ್ ವೆಯ್ಟ್ ಇದೆ, ಹೋಮ್ ವಾಶ್ ಆಗುತ್ತೆ ಇದು.
ಹ್ಞೂ.
1575 ರೇಟ್ ಇದೆ ಇದ್ರದ್ದು.
1575, 10% ಡಿಸ್ಕೌಂಟ್.
ಹಾಂ, 10% ಲೆಸ್ ಇದೆ. ಹಾಂ, ಇದರಲ್ಲಿ ನಿಮಗೆ ಕಲರ್ ಸಿಕ್ಕತ್ತೆ.
ಹಾಂ. ಯಾವ್ಯಾವ ಕಲರ್ ಸಿಗುತ್ತೆ ಮ್ಯಾಮ್ ಇದರಲ್ಲಿ?
ಪರ್ಪಲ್ ಕಲರ್, ಪೇಸ್ಟಲ್ ಪಿಸ್ತಾ green, pastel grey colour, pastel gold colour, green colour. ಇಷ್ಟು ಕಲರ್ ಸಿಕ್ಕತ್ತೆ. 6-7 ಕಲರ್ಸ್ ಇದೆ.
7 ಕಲರ್ ಸಿಗುತ್ತೆ ಈ ಟೈಪಲ್ಲಿ.
ಹಾಂ, ಆಫೀಸ್ ವೇರ್ಗೆ, ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ, ಟೆಂಪಲ್ಸ್ಗೆ ಎಲ್ಲ ವೇರ್ ಮಾಡಿದ್ರೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ.
ಹಾಂ, ಲುಕ್ಕ ಕಾಣಿಸುತ್ತೆ. ಓಕೆ.
ಹಾಂ,
ಇದು ನಮ್ಮ ಶಾಪ್ದು ಲೇಟೆಸ್ಟ್ ಅರೈವಲ್ ಇದೆ. ಬಿನ್ನಿ ಕ್ರೇಪ್ ಅಂತ ಲೈಟ್ ವೇಟ್ ಬರುತ್ತೆ ಇದು.
ಓಕೆ ಮ್ಯಾಮ್. ಓಕೆ. ಹಾಂ
ಆಲ್ ಓವರ್ ಜರಿ ಚೆಕ್ಸ್ ಬರುತ್ತೆ ಇದರಲ್ಲಿ.
ಹಾಂ,
ಇದು ಇದರದ್ದು ಪಲ್ಲು ಪ್ಲಸ್ ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
ಓಕೆ ಓಕೆ ಮ್ಯಾಮ್.
ಇದೆಲ್ಲ ಲೈಟ್ ಕಲರ್ಸ್ ಇದೆ ಇದರಲ್ಲಿ.
ಹಾಂ
ವೇರ್ ಮಾಡೋಕ್ಕೂ ತುಂಬ ಈಸಿ ಇದೆ.
ಹಾಂ,
ಲೈಟ್ ವೇಟ್ ಇರೋದ್ರಿಂದ ನಿಮಗೆ ತುಂಬ ಕಂಫರ್ಟ್ ಫೀಲ್ ಆಗುತ್ತೆ.
ಓಕೆ
ಇದರಲ್ಲಿ 5-6 ಕಲರ್ಸ್ ಇದೆ. ಇದು ಒಂದು ಆರೆಂಜ್ ಕಲರ್, ಇದು ಗೋಲ್ಡನ್ ಕಲರ್.
ಓಕೆ ಮ್ಯಾಮ್, ಇದು ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
ಪ್ರೈಸ್ 2365 ಇದೆ.
ಹಾಂ, 2365, 10% ಆಫ್ ಅಲ್ಲ?
2000 10% ಆಫ್ ಇದೆ ಮ್ಯಾಮ್.
ಓಕೆ.
ಇದು ಬಾಟಲ್ ಗ್ರೀನ್ ಕಲರ್ ಬರುತ್ತೆ, Bottle green.
Bottle green. ಹಾಂ,
ಇದರಲ್ಲಿ 6 to 7 colours available ಇದೆ ಮ್ಯಾಮ್.
ಓಕೆ.
ರೇಟ್ ರೀಸನೇಬಲ್ ಇದೆ.
ಹಾಂ,
ಇದು ಬಿನ್ನಿ ಕ್ರೇಪ್ ಅಂತ ಬರುತ್ತೆ ಇದು.
ಓಕೆ.
ಇದೆ.
ಮ್ಯಾಮ್ ಹೇಳಿ, ಇದು ಯಾವ ಟೈಪ್ ಸ್ಯಾರಿ ಮ್ಯಾಮ್?
2370. ಮ್ಯಾಮ್, ಇದು ಸಿಲ್ಕಲ್ಲಿ ಬಂದಿದೆ. Thread Work, ಎಲಿಫೆಂಟ್ ಪ್ರಿಂಟ್ ಬಂದಿದೆ.
okay. ಹಾಂ, ಎಲಿಫಂಟ್.
ಹಾಂ, 2375 ಆಗುತ್ತೆ. 375.
2375.
ಇದು ಪಲ್ಲು ಬರುತ್ತೆ ಮ್ಯಾಮ್. ಫುಲ್ಲು ವರ್ಕ್ ಎಲ್ಲ ಅದೇ ಥರ ಬರುತ್ತೆ.
ಓಕೆ
ಇಲ್ಲ, ಈ ಗೋಲ್ಡನ್
ಹಾಂ.
2375.
ಹಾಂ,
ನೋಡಿ ಮ್ಯಾಮ್, ಇದು ನಮ್ಮದು ಲೇಟೆಸ್ಟ್ ಅರೈವಲ್ ಇದೆ.
ಓಕೆ.
ಸಾಫ್ಟ್ ಸಿಲ್ಕ್ ಬರುತ್ತೆ ಇದು.
ಹಾಂ,
ಇದರಲ್ಲಿ ಇದೆ ಎಲಿಫೆಂಟ್ ಎಲ್ಲ ಎಂಬ್ರಾಯ್ಡ್ರಿ ಇದೆ.
ವಾವ್, ಚೆನ್ನಾಗಿದೆ ಅಲ್ಲ ಮ್ಯಾಮ್ ಡಿಸೈನು?
ಹಾಂ, ಎಂಬ್ರಾಯ್ಡ್ರಿ ಇದೆ.
ಚೆನ್ನಾಗಿದೆ ಮ್ಯಾಮ್. ಕಲರ್ಸ್ ಎಲ್ಲ ಸಿಗುತ್ತೆ.
ಈ ಬಾರ್ಡರ್ನಲ್ಲಿ ಗೋಲ್ಡನ್ ಪ್ರಿಂಟ್ ಬಂದಿದೆ, ಬ್ಲಾಕ್ ಪ್ರಿಂಟ್ಸ್ ಬಂದಿದೆ ಮ್ಯಾಮ್.
ಹಾಂ, ಹೌದು
ಪಲ್ಲುನಲ್ಲಿನೂ ಗೋಲ್ಡನ್ ಬ್ಲಾಕ್ ಪ್ರಿಂಟ್ಸ್ ಬಂದಿದೆ.
ಹೌದು ಮ್ಯಾಮ್. ಕಲರ್ಸ್ ಎಲ್ಲ ಅವೈಲೇಬಲ್ ಇದೆಯಾ ಇದರಲ್ಲೂ?
ಕಲರ್ಸು ಸಿಗುತ್ತೆ ಮ್ಯಾಮ್ ಇದರಲ್ಲಿ? ಹಾಂ, ಕಲರ್ಸ್ ಇದೆ ಇದರಲ್ಲಿ. ಬ್ಲೌಸ್ ಪ್ಲೇನ್ ಸಿಕ್ಕತ್ತೆ ನಿಮಗೆ.
ಹಾಂ,
ಬ್ಲೌಸ್ ಇದದು ಪ್ಲೇನ್ ಬಂದಿದೆ ಮ್ಯಾಮ್.
Plain blouse.
ಹಾಂ,
ಓಕೆ.
ಆಲ್ ಓವರ್ ನಿಮಗೆ ಈ ವರ್ಕ್ ಸಿಕ್ಕತ್ತೆ.
ಹಾಂ,
Elephant work, embroidery all over ಸಿಕ್ಕತ್ತೆ ನಿಮಗೆ.
ಹೌದು, ಚೆನ್ನಾಗಿದೆ, ನೋಡೋಕ್ಕೂ ಲುಕ್ ಅನಿಸುತ್ತೆ.
ಇದರಲ್ಲಿ ಕಲರ್ಸು ನಿಮಗೆ ಸಿಕ್ಕತ್ತೆ. ಎಸ್, ಸ್ಮಾಲ್ ಫಂಕ್ಷನ್ಸ್ಗೆ, ಬರ್ತ್ಡೇ ಫಂಕ್ಷನ್ಸ್ಗೆ, ಟೆಂಪಲ್ಸ್ಗೆ ಎಲ್ಲ ವೇರ್ ಮಾಡಿ.
ಹಾಂ, ಎಲ್ಲದಕ್ಕೂ ವೇರ್ ಮಾಡ್ಬೋದು. ಹೌದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಬಾಯ್.